ಮುನಿ ಶ್ರೀ 108 ವಿಧಿಸಾಗರ್ ಚರಣಕಮಲಗಳಿಗೆ ನಮಸ್ಕಾರಗಳನ್ನು ತಿಳಿಸುತ್ತೇನೆ. ಹಾಗೆ ಸಮೇತ ಸಾಗರ ಚರಣಕಮಲಗಳಿಗೂ ನಮಸ್ಕಾರಗಳನ್ನು ತಿಳಿಸುತ್ತೇನೆ. ಹಾಗೆ ಸುಗಮ ಸಾಗರ್ ಮುನಿ ಮಹಾರಾಜರ ಚರಣಕಮಲಗಳಿಗೂ ನಮಸ್ಕಾರಗಳನ್ನು ತಿಳಿಸುತ್ತೇನೆ. ಹಾಗೆ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ನಮ್ಮ ಹಾಡಿಗೆಯಲ್ಲಿ ಮುನಿಶ್ರೀ ಚಾತುರ್ಮಾಸವನ್ನು ಈ ಬಾರಿ ಆಚರಿಸಿದ್ದೇವೆ. ಈ 4 ತಿಂಗಳು ಚಾತುರ್ಮಾಸದ ಅವಧಿಯಲ್ಲಿ ಮುನಿಶ್ರೀ 108 ವಿದ್ಯುತ್ ಸಾಗರ್ ಮುನಿ ಮಹಾರಾಜರು ನಮ್ಮ ನಿಮ್ಮೆಲ್ಲರಿಗೆ ಧರ್ಮೋಪದೇಶವನ್ನು ಮಾಡಿ ನಮ್ಮ ಆತ್ಮ ಕಲ್ಯಾಣ ಮಾಡಿಕೊಳ್ಳುವ ಒಂದು ಮಾರ್ಗದ ಒಂದು ಸೂಚಿಸಿದ್ದಾರೆ. ನಾವು ನೀವೆಲ್ಲರೂ ಅದನ್ನು ಆದಷ್ಟು ಪರಿಪಾಲಿಸೋಣ ಅಂತ ಹೇಳ್ತಾ, ತಮ್ಮಲ್ಲಿ ಬೇಡಿಕೊಳ್ಳುತ್ತಾ, ಮತ್ತು ಈ ಕಾರ್ಯಕ್ರಮಕ್ಕೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕಾರ ನೀಡಿದಂತಹ ಸಮಸ್ತ ಜೈನ ಬಂಧುಗಳಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಮತ್ತು ಚಾತುರ್ಮಾಸ ಕಮಿಟಿಯ ಎಲ್ಲ ಪದಾಧಿಕಾರಿಗಳಿಗೂ ನನ್ನ ಅಭಿನಂದನೆಗಳು. ಮತ್ತು ಉಪ ಸಮಿತಿಯ 8 ಉಪ ಸಮಿತಿಗಳ ಪದಾಧಿಕಾರಿಗಳಿಗೂ ತಾವು ವಹಿಸಿಕೊಂಡಂತಹ ಎಲ್ಲ ಕಾರ್ಯಕ್ರಮಗಳನ್ನು ಸುಗಮವಾಗಿ ನೆರವೇರಿಸಿರುವುದರಿಂದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಹಾಗೆಯೇ ಈ ಚಾತುರ್ಮಾಸ ಅವಧಿಯಲ್ಲಿ ತಿಳಿದೋ ತಿಳಿಯದೇನೋ ಮುನಿ ಮಹಾರಾಜರಲ್ಲಿ ನಾವು ಏನಾದರೂ ತಪ್ಪು ಮಾಡಿದ್ದರೆ ಕ್ಷಮೆ ಇರಲಿ ಅಂತ ಅವರ ಚರಣಕಮಲಗಳಲ್ಲಿ ಕ್ಷಮೆಯನ್ನು ಬೇಡುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಎಲ್ಲರಿಗೂ ಜೈ ಜಿನೇಂದ್ರ.
ದೇವರಾಜ್ ಜೈನ್ ಹೊಸಪಾಳಿಯವರಿಗೆ ಧನ್ಯವಾದಗಳು. ಚಾತುರ್ಮಾಸವನ್ನು ಜೊತೆಗೆ ಇವತ್ತಿನ ಕಾರ್ಯಕ್ರಮ ಉದ್ದೇಶಿಸಿ ಮಹಾವೀರ್ ಬೈಜಿಯವರು ತಮ್ಮ.